ಅವ್ರಿಗೆ ತುಂಬ ಇದು ಡೊಕ್ಕೆಗಳ ನೋವು, ಮಲಗಿದ ಇದರಲ್ಲೇ ಇದು ಮಾಡ್ತಾ ಇದ್ದಾರೆ. ತುಂಬ ಸುಸ್ತು, ಖಾರ ಎಲ್ಲ ಕಡಿಮೆ ಮಾಡ್ತೀವಿ, ಎಲ್ಲ ಕಡಿಮೆ ಮಾಡಿನೂ ಅವ್ರು ತಿನ್ನೋಕ್ಕಾಗ್ತಾ ಇಲ್ಲ. ಸೊ ಸುಮಾರು ಇರ್ತದೆ, ಮತ್ತೆ ಹಂಗೆ ಇದಾಗ್ತೈತೆ. ಮೊಬೈಲ್ಗೆಲ್ಲ ಯೂಟ್ಯೂಬೆಲ್ಲ ಬರ್ತಾ ಇದೆ ಅಲ್ಲ, ಹೈದ್ರಾಬಾದ್ ಅವರು ಮೇಡಮ್ ಅವ್ರು ಮಾತಾಡಿದ್ರು, ಬ್ಯಾಂಗ್ಳೂರ್ನಲ್ಲಿನೂ ಇದೆ. ನಾನು ಅಡ್ರೆಸ್ ಸೆಂಡ್ ಮಾಡ್ತೀನಿ. ನಮಸ್ತೆ ಮೇಡಮ್, ನಮ್ಮ ಹೆಸರು ಭಾಗ್ಯಮ್ಮ ಅಂತ, ಪಲಮನೇರಿ, ಅಲ್ಲಿಂದ ಬರ್ತಾ ಇದ್ದೀವಿ. ಕೃಷ್ಣಪ್ಪ ಅವರು ಅರವತ್ತೇಳು, ಮೂರು ವರ್ಷ ಆಯಿತು ಮೇಡಮ್. ಅವರು ಯೂನಿಯನ್ ಹೋಗುವಾಗ ರೆಡ್ ಕಲರ್ ಹಸಿರು ಕಲರ್ ಹೋಗ್ತಾ ಇದ್ರು, ಅದರಿಂದ ನಮಗೆ ಗೊತ್ತಾಯಿತು. ಆಮೇಲೆ ನಾವು ಡಾಕ್ಟರ್ಗೆ ತೋರಿಸಿದ್ರೆ ಇದು ಪ್ರೊಟೆಕ್ಷನ್ ಅಂತ ಬಂದಿದೆ, ಅದು ಜಾಸ್ತಿ ನೀರು ಕುಡ್ದಿರಾ ಅದೆಲ್ಲ ಇದು ಮಾಡ್ದಿರಾ ಬಂದಿದೆ ಅಂತ ಹೇಳಿದ್ರು. ಆಮೇಲೆ ನಾವು ಹಾಸ್ಪಿಟ್ಲಿಗೆ ತೋರ್ಸ್ ಅಲ್ಲೇ ಹತ್ರ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅದರಿಂದ ನಾವು ತಿರುಪತಿ ಹತ್ರ ಆಗುತ್ತಲ್ಲ ನಮಗೆ, ಅಲ್ಲಿ ಹೋದ್ವು. ಅಲ್ಲಿ ಕಿಮ್ ಅದು ಅಲ್ಲಿ ಎಲ್ಲ ತೋರಿಸಿ ಆಮೇಲೆ ಬ್ಯಾಂಗ್ಳೂರ್ಗೆ ಕಳಿಸಿದ್ರು ಅವರು. ಕಾಲೆಲ್ಲ ತುಂಬ ನೋವಿದೆ, ಅದರಿಂದನೇ ಫೋನಲ್ಲಿ ನೋಡಿದ್ವು, ನಿಮ್ಮದು ಇದು ಚಾನಲ್ ಬಂದಿತ್ತು, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ ಮೇಡಮ್. ಆ ಎಲ್ಲ ಟೆಸ್ಟ್ಗಳು ಮಾಡಿಸಿ, ಅದು ಯೂನಿಯನ್ ಹೋಗೋವಾಗ ಜಾಸ್ತಿ ಮುಖ ಅವರು ನೋವು ಜಾಸ್ತಿ ನೋವು ನೋವು ತಡೆಯೋಕ್ಕಾಗ್ದಿರ ಇತ್ತು, ಅದರಿಂದನೇ ನಾವು ಚೆಕ್ ಮಾಡಿಸ್ ಕೊಡಿಸ್ತಾನೆ ಇದ್ದೀವಿ. ಕಿಮೋ ಆ ಥರ ತಗೊಳೋವಾಗ ಸ್ವಲ್ಪ ಒಂದು ಎರಡು ಮೂರು ದಿನ ಸೊ ಸುಮಾರು ಇರ್ತದೆ, ಮತ್ತೆ ಹಂಗೆ ಇದಾಗ್ತೈತೆ. ಅದಕ್ಕೆ ಇವಾಗ ನಾವು ಇದು ಆಡ್ ನೋಡ್ಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ ಮೇಡಮ್. ಇಲ್ಲ ಮೇಡಮ್, ಇಲ್ಲ, ನಮ್ಮ ತಾತ ಅವ್ರಿಗೆ ಯಾರಿಗೂ ಇಲ್ಲ, ನಮ್ಮ ಅಪ್ಪನೇ ಫಸ್ಟು. ಅವ್ರೇನು ಹೇಳಿದ್ರು, ಜಾ ಯೂನಿಯನ್ ಸ್ಟಾಕ್ ಇಟ್ಕೊಂಡು ಮತ್ತೆ ಹೋಗೋಣ, ಇದು ಕೆಲಸ ಆಗಿಬಿಟ್ಟು ಹೋಗೋಣ, ಅದು ಕೆಲಸ ಆಗಿಬಿಟ್ಟು ಹೋದಿಲ್ಲ, ಆ ಥರ ಏನಾನ ಇಟ್ಕೊಂಡು ಇಟ್ಕೊಂಡು ಸ್ಟಾಕ್ ಇಟ್ಕೊಂಡಿದ್ದೀರ, ಅದರಲ್ಲೇ ಇದು ಮಾಡ್ತದೆ. ಇಲ್ಲ ಬೇರೆ ಕಡೆ ಆಚೆ ಕಡೆ ಎಲ್ಲಂದರೆ ಅಲ್ಲೇ ಯೂನಿಯನ್ ಮಾಡೋದು ಅದೆಲ್ಲ ಮಾಡಿದ್ರೆ ಅದರಲ್ಲಿನೂ ಬೇರೆ ಅವರು ಮಾಡಿರ್ತಾರಲ್ಲ ಆ ಜಾಗದಲ್ಲಿ ಮಾಡಿದ್ರೇನು ಹಂಗೇನು ಇನ್ಫೆಕ್ಷನ್ ಆಗ್ಬೋದು ಅಂತ ಹೇಳಿದ್ರು. ಅವ್ರಿಗೆ ತುಂಬ ಇದು ಡೊಕ್ಕೆಗಳ ನೋವು, ಸೊಂಟೆ ಬ್ಯಾಕ್ ಫುಲ್ ನೋವು, ಈ ಕಾಲು ಫುಲ್ ನೋವಿದೆ. ನ ಸ್ವಲ್ಪ ದೂರ ನಡೆಯಲ್ಲ, ಮಲಗಿದ ಇದರಲ್ಲೇ ಇದು ಮಾಡ್ತಾ ಇದ್ದಾರೆ. ತುಂಬ ಸುಸ್ತು, ನೋವು ಜಾಸ್ತಿ ಇದೆ ಮೇಡಮ್. ಊಟ ಅವಾಗವಾಗ ಲಿಕ್ವಿಡ್ ಥರ ಏನನ್ನ ಸ್ವಲ್ಪ ಸ್ವಲ್ಪ ಒಂದು ಮೂರು ಸತಿ ಎರಡು ಸತಿ ಹಂಗೆ ಇದು ಮಾಡ್ಕೊತಾ ಇದ್ದಾರೆ. ಅದೇ ಮಾತ್ರೆ ಇದು ಮಾಡಬೇಕಲ್ಲ, ನಾವೇ ಬಲವಂತವಾಗಿ ಸ್ವಲ್ಪ ಈ ಮುದ್ದೆ ಏನನ್ನ ಮಾಡಿಕೊಟ್ರೆ ಸ್ವಲ್ಪ ಇದು ಮಾಡ್ತಾರೆ, ಆ ಥರ ಇದ್ದಾರೆ ಮೇಡಮ್. ಖಾರ ಎಲ್ಲ ಕಡಿಮೆ ಮಾಡ್ತೀವಿ, ಎಲ್ಲ ಕಡಿಮೆ ಮಾಡಿನೂ ಅವ್ರು ತಿನ್ನೋಕ್ಕಾಗ್ತಾ ಇಲ್ಲ. ನಿದ್ದೆನೂ ಇಲ್ಲ ಮೇಡಮ್, ನೋವಿದ್ದರೆ ನಿದ್ದೆ ಮಾಡೋಕ್ಕಾಗಲ್ಲಲ್ಲ ಮೇಡಮ್. ಇದ್ ಕಡೆನಿಂದ ಹತ್ತು ಕಡೆ ಹತ್ತು ಕಡೆ ಒದ್ದಾಡ್ತಾ ಇರ್ತಾರೆ. ಅದೇ ಆ್ಯಡಲ್ಲಿ ನೋಡಿದ್ವಿ ಮೇಡಮ್, ಮೊಬೈಲ್ಗೆಲ್ಲ ಯೂಟ್ಯೂಬೆಲ್ಲ ಬರ್ತಾ ಇದೆ ಅಲ್ಲ, ಅದರಿಂದ ಫೋನ್ ಮಾಡಿದ್ರೆ ಹೈದ್ರಾಬಾದ್ ಅವರು ಮೇಡಮ್ ಅವ್ರು ಮಾತಾಡಿದ್ರು. ಇಲ್ಲ ಅಲ್ಲಿಗೆ ಕರ್ಕೊಂಡು ಬರ್ಬೇಕಂದ್ರೆ ನಮಗೆ ದೂರ ಆಗುತ್ತೆ ಹಂಗೆ ಹಿಂಗೆ ಅಂತ ನಾವು ಕೇಳಿದ್ವು. ಬ್ಯಾಂಗ್ಳೂರ್ನಲ್ಲಿನೂ ಇದೆ, ನೀವು ಗೂಗಲಲ್ಲಿ ನೋಡಿ, ಇಲ್ಲಾಂದರೆ ನಾನು ಅಡ್ರೆಸ್ ಸೆಂಡ್ ಮಾಡ್ತೀನಿ, ನೀವು ಯಾವಾಗ ಹೋಗ್ತೀರಾ ಅಂತ ನಾನು ನಮ್ಗೆ ಹೇಳಿದ್ರೆ ನಾನು ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ರು. ನಿನ್ನೆ ನಾವು ಕನ್ಫರ್ಮ್ ಮಾಡ್ಕೊಂಡ್ವು ಇವತ್ತು ಬರ್ತೀವಿ ಅಂತ. ಇವತ್ತು ಕಳಿಸಿ ಅವರು ಎಲ್ಲಿ ಇದು ಸ್ವೆಟ್ can ಅಂತ ಒಂದು ಬರುತ್ತೆ, ಈ ಎರಡು ತಿಂಗಳು ಇದನ್ನು ಇದು ನೋಡಿ ಎರಡು ಮೂರು ತಿಂಗಳು ನೋಡಿ ನೋಡಿಬಿಟ್ಟು ಆಮೇಲೆ ಪೆಟ್ಕಾನ್ ಅಂತ ಒಂದು ಬರುತ್ತೆ, ಅದನ್ನು ತೆಗೆದ್ಮೇಲೆ ನಾವು ಯಾವುದೊಂದು ನಿಮಗೆ ರಿಸಲ್ಟ್ ಕೊಡ್ತೀವಿ. ಇವಾಗ ನಿಮಗೆ ತುಂಬ ಕಾ ನೋವು ಅಂತ ಇದ್ದೀರಲ್ಲ, ಈ ಎರಡು ತಿಂಗಳು ನೀನು ಇದು ಮಾಡಿ ನೋಡಿದ್ಮೇಲೆ ನಾವು ಟ್ರೀಟ್ಮೆಂಟ್ ಸ್ಕ್ಯಾನ್ ಮಾಡಿ ಟ್ರೀಟ್ಮೆಂಟ್ ಇದು ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು, ನಮಸ್ತೆ.